Where there is a necessity, there we have to use a need to. I need to go to tap to fetch water. There is a need, necessity. I need to go to school to teach the students.
ಬರ್ತೇನೆ. ಏನು ಇವತ್ತು ಎಲ್ಲ ನಮ್ಮ ಎಲ್ಲ ಶಾಲಾ ಶಿಕ್ಷಕರನ್ನ ಕರೆದು ಏನು ಇಲ್ಲಿ ಮಾತಾಡೋಕ್ಕೆ ಸಾರ್ನ ಕರೆಸಿದ್ದಾರೆ. ನನಗೆ ಗೊತ್ತಿಲ್ಲ ಸರ್, ನನಗೆ ನಿನ್ನೆ ಸರಿ ಗೊತ್ತಾಯಿತು. ಗೊತ್ತಿದ್ರೆ ಸ್ವಲ್ಪ ಒಳ್ಳೆ ಅರೇಂಜ್ಮೆಂಟ್ ಮಾಡ್ತಾ ಇದ್ದೆ ನಾನು. ಸ್ವಲ್ಪ ನನಗೆ ಇದಾಯ್ತು ನನಗೆ. ಸರ್, ಎಲ್ರಿಗೂ ನಮಸ್ಕಾರ. ಸರ್, ಏನು ನನ್ನ ಗ್ರಾಮಕ್ಕೆ
ಒಂದು ನಿಮಿಷ.
ಎಲ್ಲರೂ ಏನು ನಮ್ಮ ಗ್ರಾಮಕ್ಕೆ ಆಗಮನ ಎಲ್ಲ ಶಿಕ್ಷಕರಿಗೂ ನಮಸ್ಕಾರಗಳು. ಏನಿವತ್ತು ನಮ್ಮ ಶಿವನ್ ಸರು ಮತ್ತು ಜಾಕೀರ್ ಬಾಗ್ ಸರು ಮತ್ತು ನಮ್ಮ ಅಫೀಸರ್ ಸರು ಒಳ್ಳೆ ಸಂದೇಶ ಕೊಡ್ತಾರೆ. ಒಂದು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ನನ್ನ ಗ್ರಾಮದಲ್ಲಿ ತುಂಬ ನಮಗೆ ಈ ಸ್ಕೂಲಲ್ಲಿ ಮಕ್ಕಳು ಸೇರ್ಸೋದಕ್ಕೆ ಇಷ್ಟ ಇಲ್ಲ. ಆ ಮಟ್ಟಕ್ಕೆ ಒಂದು ಸ್ಕೂಲ್ ಫೌಂಡೇಶನ್ ಇತ್ತು. ನಮಗೆ ಒಂದು ದೇವರ ರೂಪದಲ್ಲಿ ಬಂದು ನಮ್ಮ ಶಿವನ್ ಆಗ್ಬೋದು ಮತ್ತು ಜಾಕೀರ್ ಬಾಬ್ ಸರ್ ಆಗ್ಬೋದು, ಇವರಿಬ್ಬರು ಇವ್ರು ನಮ್ಮ ಗ್ರಾಮಕ್ಕೆ ಬಂದಾಗಿಂದ ಎಲ್ಲ ಸ್ಕೂಲಲ್ಲಿ ಒಂದು ಪ್ರೈವೇಟ್ ಸ್ಕೂಲ್ಗೆ ಹೋಗೋ ಮಕ್ಕಳು ಅಲ್ಲಿ ಬೇಡ ಅಂತ ಬಿಟ್ಟು ಈ ಗ್ರಾಮದಲ್ಲಿ ನಮ್ಮ ಸ್ಕೂಲ್ಗೆ ಸೇರ್ತಾ ಇದ್ದಾರೆ. ನಾನು ನನ್ನ ಗ್ರಾಮದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ಶಿವಣ್ಣ ಜಾಕೀರ್ ಬಾಬ್ ಸರ್ ಅವ್ರಿಗೂ ತುಂಬ ಧನ್ಯವಾದ ಹೇಳ್ತಾ ಇದ್ದೀನಿ. ಒಂದು ಮಗು ಈಗ ಬೇರೆ ಸ್ಕೂಲ್ಗೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್ ಓದ್ತಾ ಇದ್ದ ಮಗು ಆ ಸ್ಕೂಲ್ಗೆ ಮಗ್ಗಿ ಹೋಗ್ಬೇಕಂದ್ರೆ 1ರಿಂದ 10ವರೆಗೂ ಬರಲ್ಲ. ಈ ಗ್ರಾಮದಲ್ಲಿ ಯಾವ ಮಕ್ಕಳನ್ನ ಕರೆದು ನೀವು 1ನೇ ಕ್ಲಾಸ್ ಮಗುನ ಕೇಳಿದ್ರು 20-25ವರೆಗೂ ಮಗ್ಗಿ ಹೇಳೋಂಥ ಮಕ್ಕಳಿಗೆ ಒಂದು ಸಲಿಗೆ ಕಲ್ತ್ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ಅವ್ರು ಹೇಳ್ಬೇಕಂದ್ರೆ ಅಷ್ಟು ಹೇಳ್ಬೇಕಾಗಲ್ಲ. ತುಂಬಾ ಅವ್ರಿಗೆ ಅವರಿಬ್ಬರಿಗೂ ತುಂಬಾ ಧನ್ಯವಾದ ಹೇಳ್ತಾ ಇದ್ದೀನಿ ಸರ್. ಮತ್ತೆ ಏನೋ ಒಂದು ಎಲ್ಲಾ ಗ್ರಾಮದಲ್ಲೂ ಅಷ್ಟೇ, ನಮ್ಮ ಮಾಸ್ಟರ್ಗಳಿರ್ಬೋದು, ಆ ಗ್ರಾಮ ಪಂಚಾಯತ್ ಸದಸ್ಯರಾಗ್ಬೋದು, ಇಲ್ಲ ಉಪಾಧ್ಯಕ್ಷರಾಗ್ಬೋದು, ತಮ್ಮ ತಮ್ಮ ಅನಿಸಿಕೆಗಳೆಲ್ಲ MLA ಆಗ್ಬೋದು, ಅವ್ರಿಗೆಲ್ಲ ಹೇಳ್ಬಿಟ್ಟು ಏನೋ ನಮ್ಮ ಗ್ರಾಮ ಅಂದ್ರೆ ನಾನು ಇಡೀ ತಾಲೂಕಲ್ಲೇ ನನ್ನ ಗ್ರಾಮನ ಮಾದರಿ ಮಾಡ್ಬೇಕಂತ ಒಂದು ಕನಸಿದೆ ಸರ್ ನನಗೆ. ಮಾಡ್ತೇನೆ ಮಾಡ್ತೇನೆ, ಎಲ್ಲ ಮುಗಿದಿದೆ. ಈಗ ಹೊಸ ಕಟ್ಟಡ ಒಂದಾಗಿದೆ, ಕಾಂಪೌಂಡ್ ಆಗಿದೆ. ಕಾಂಪೌಂಡ್ ಸುಮಾರು ದಿವಸದಿಂದ ಹಿಂಗೆ ಅಥವಾ ಸ್ಕೂಲ್ ಜಾಗನ ಯಾರೋ ಒತ್ತುವರಿ ಮಾಡ್ಕೊಂಡು ತುಂಬಾ ಕಷ್ಟಪಟ್ಕೊಂಡು 4 ವರ್ಷದಿಂದ ಕೋರ್ಟಲ್ಲಿ ನಮಗೆ ಜಯ ಆಯಿತು. ಒಂದು ಟಾಯ್ಲೆಟ್ ಮುಗೀತು, ಮತ್ತೆ ಕಾಂಪೌಂಡ್ ಮುಗೀತು, ಅಡುಗೆ ಕೋಣೆ ಮುಗೀತದೆ. ಮತ್ತೆ ಸಾರೊಂದು ಆಗಾಗ ಒಂದು ಮಾತಾಡ್ತಿದ್ದಾರೆ, ಎಲ್ಲ ನಮಗೆಲ್ಲ ಅನುಕೂಲ ಆಗಿದೆ, ನಮ್ಗೆ ಮಕ್ಳಿಗೆ ಓದಕ್ಕೆ ಡೈನಿಂಗ್ ಹಾಲ್ ಅಂತಂದಾರೆ. ನಾನು ಸ್ವಂತ ನನ್ನ ದುಡ್ಡು, ನನ್ನ ಸ್ವಂತ ಖರ್ಚಿಂದ ನಾನು ಡೈನಿಂಗ್ ಹಾಲ್ ಹಾಕ್ತಾ ಇದ್ದೇನೆ ಸರ್. ಸ್ಕೂಲ್ಗೆ ಹಾಕ್ತಾ ಇದ್ದೀನಿ. ಏನೇ ಕೆಲಸ ಇದ್ರೂ ಮಾಡ್ಕೊಡ್ತೇನೆ. ಮತ್ತೆ ಎಲ್ಲ ಬೇರೆ ಸ್ಕೂಲ್ ಆಗ್ಬೋದು, ನನ್ನ ಕಡೆಯಿಂದ ಏನನ್ನ ಮಕ್ಕಳಿಗೆ ಪೆನ್ನು, ಪೆನ್ಸಿಲು, ಬುಕ್ಕು, ಬಟ್ಟೆ ಇದ್ರೂ ನಾನು ಎಲ್ರಿಗೂ ನಾನು ಸಹಕಾರ ಮಾಡ್ತೀನಿ ಸರ್. Okay sir.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.